ಆಫರ್ ಕೊಡ್ತಾ ಇದ್ದಾರೆ. ಸ್ಟೋನ್ ಹಾಕಿದ್ದಾರೆ. ಬೇರೆ ಬೇರೆ ಹಾಗೆಲ್ಲ ಟ್ರೆಂಡ್ ಅಲ್ಲಿ ಇದೆ ಅಲ್ವಾ, ಹತ್ತು ರೂಪಾಯಿಂದ ನಿಮ್ಗೆ ಇಲ್ಲಿ. ಹಲೋ ಸ್ನೇಹಿತರೆ, welcome back to my channel. ನಾನಿವತ್ತು ಖುಷಿ ಸೆಲೆಕ್ಷನ್ ಅಲ್ಲಿ ಇದ್ದೀನಿ. ಇಲ್ಲಿ ಆಫರ್ ನಡೀತಾ ಇದೆ. ವರಮಹಾಲಕ್ಷ್ಮಿ ಹಬ್ಬದಿಂದ ಗಣೇಶ ಹಬ್ಬದವರೆಗೂ ಕೂಡ ಇಲ್ಲಿ ಆಫರ್ ಇದೆ. ಯಾವುದೆಲ್ಲ ಬಟ್ಟೆ ಮೇಲೆ ಏನೆಲ್ಲ ಡಿಸ್ಕೌಂಟ್ ನಡೀತಾ ಇದೆ ಅಂತ ಇವಾಗ ನಾನು ವಿಡಿಯೋನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಗೋಲ್ ಸ್ಕೂಲ್ ಆಪೋಸಿಟ್ ಇರುವಂತದ್ದು ಖುಷಿ ಸೆಲೆಕ್ಷನ್, ಹೊನ್ನಾವರ ಟು ಭಟ್ಕಳ್ ಹೋಗೋ ಮೇನ್ ರೂಟ್. ಇವಾಗ ನೀವು ಇಲ್ಲಿ ನೋಡಬಹುದು ಗೋಲ್ ಸ್ಕೂಲ್ ಅನ್ನ. ಗೂಗಲ್ ಮ್ಯಾಪ್ ಹಾಕೊಂಡ್ ಬಂದ್ರು ಕೂಡ ಈಸಿಯಾಗಿ ನೀವು ಬರ್ಬಹುದು. ಹೊರಗಡೆಯಿಂದ ಬರ್ತೀರಿ ಅಂತಂದ್ರೆ ಗೋಲ್ ಸ್ಕೂಲ್ ಆಪೋಸಿಟ್ ಏನೇ ಇದೆ, ಮಂಕಿ ಮಾವಿನ ಕಟ್ಟಾಗಿಂತಲೂ ಸ್ವಲ್ಪ ಮುಂದೆ ಮಂಕಿ ಅಂತ ಈ ಊರ ಹೆಸರು. ಗೋಲ್ ಸ್ಕೂಲ್ ಆಪೋಸಿಟ್ ಇದೆ ಖುಷಿ ಸೆಲೆಕ್ಷನ್. ಬನ್ನಿ ಇವಾಗ ಓನರ್ ಇದ್ದಾರೆ, ಏನೆಲ್ಲ ಆಫರ್ ಬಿಟ್ಟಿದ್ದಾರೆ ಅಂತ ನೋಡುವ. ಇಲ್ಲಿ ನಿಮ್ಗೆ ಕೆಲವೊಂದು ಸೀರೆ ಮೇಲೆ ಡಿಸ್ಕೌಂಟ್ ನಡೀತಾ ಇದೆ. ಡಿಸ್ಕೌಂಟ್ ಬಿಟ್ಬಿಟ್ಟು ಕೆಲವೊಂದು ಸೀರೆ ಮೇಲೆ ನಿಮ್ಗೆ ಒಂದು ಹದಿನೈದು ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದಾರೆ. ಯಾವ ಸೀರೆ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಸಿಗತ್ತೆ ಅಂತ ನಾನು ಇವಾಗ ವಿಡಿಯೋನಲ್ಲಿ ತೋರಿಸ್ತೀನಿ. ನಂತರ ಹದಿನೈದು ಪರ್ಸೆಂಟ್ ಏನ್ ಡಿಸ್ಕೌಂಟ್ ಕೊಡ್ತಾರಲ್ವಾ, ಅದು ಸಪ್ರೇಟು. ಎಲ್ಲ ಬಟ್ಟೆನೂ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇಲ್ಲ, ಒಂದು ಸ್ವಲ್ಪ ಬಟ್ಟೆ ಅಲ್ಲ ಭಯ್ಯ. ಹಾ, ತುಂಬಾ ಕಲೆಕ್ಷನ್ ಇದೆ, ನೀವು ಬರಬಹುದು. ಇವಾಗ ಸೀರೆನ ಓಪನ್ ಮಾಡಿ ತೋರಿಸ್ತೀವಿ, ಆವಾಗ ನಿಮ್ಗೆ ಒಂದು ಐಡಿಯಾ ಬರ್ತದೆ ಸೀರೆ ಬೆಲೆ ಹಾಗೆ ಇವಾಗ ಡಿಸ್ಕೌಂಟ್ ಅಲ್ಲಿ ಅವ್ರು ಏನ್ ಕೊಡ್ತಾ ಇದ್ದಾರೆ ಎರಡರೂ ಪ್ರೈಸ್ ಅನ್ನ ನಾನು ಮೆನ್ಷನ್ ಮಾಡ್ತೀನಿ. ಬನ್ನಿ ಇವಾಗ ಸೀರೆ ನೋಡುವ. ಇದ್ರದ್ದು ನಿಜವಾದ ಬೆಲೆ ಒಂದ್ ಸಾವಿರ ತೌಸಂಡ್ ಚೇಂಜ್ ಏನೋ ಹೇಳ್ತಾ ಇದ್ದಾರೆ. ಆದ್ರೆ ನಿಮ್ಗೆ ಇವೆಲ್ಲ six hundred rupees, six hundred six ಫಿಫ್ಟಿನ by ಇವೆಲ್ಲ ನಿಮ್ಗೆ ಆರ್ನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ ಸೀರೆನ.
Six hundred.
ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ. ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತಾನು ಕೂಡ ತೋರಿಸ್ತೀನಿ. ಇದನ್ನ ನೀವು ಮದ್ವೆ ಫಂಕ್ಷನ್ ಗಳಿಗೆ ಹಾಕೊಂಡು ಹೋಗ್ಬಹುದು, ಅಷ್ಟು ಗ್ರ್ಯಾಂಡ್ ಆಗಿದೆ ಸೀರೆ ಎಲ್ಲ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತಾನು ನಾವು ತೋರಿಸ್ತೀವಿ. ಇದು ಬಂದು ಸೀರೆ ಸೆರ್ಗು ಫುಲ್ ಇದ್ರ ಮೇಲೆ ಸ್ಟೋನ್ ವರ್ಕ್ ಹಾಕಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಇದು
ಇದು ಬಂದು ಬ್ಲೌಸ್ ಪೀಸು, ಬ್ಲೌಸ್ ಪೀಸು ಸೆರ್ಗು.
ಇದು ಸರ್, ಇದು
ಇದ್ ಬಂದು ಫುಲ್ ಸೀರೆ ಈ ತರ, ಇದ್ರ ಮೇಲೂ ಸ್ಟೋನ್ ಹಾಕಿದ್ದಾರೆ. ಇವೆಲ್ಲಾನು ಆರ್ನೂರು ರೂಪಾಯಲ್ಲಿ ಸಿಗುವಂತಹ ಸೀರೆ. ಇದ್ರಲ್ಲಿ ಸಾಕಷ್ಟು ಕಲರ್ಸ್ ಇದೆ, ಹಾಗೇನೆ ಸಾಕಷ್ಟು ಬೇರೆ ಬೇರೆ ಪ್ಯಾಟರ್ನ್ ಇದೆ. ಎಲ್ಲಾನು ಓಪನ್ ಮಾಡಿ ತೋರ್ಸೋದಕ್ಕಾಗೋದಿಲ್ಲ, ಹಾಗಾಗಿ ಕೆಲವೊಂದು ಪೀಸ್ಗಳನ್ನ ಮಾತ್ರ ನಾವು ಓಪನ್ ಮಾಡಿ ತೋರಿಸಿದೀವಿ. ಇವೆಲ್ಲಾನು ಆರ್ನೂರು ರೂಪಾಯಿ ಸೀರೆ. ಇದ್ರಲ್ಲಿ ಸಿಲ್ಕ್ ಕೂಡ ಇದೆ, ಹಾಗೇನೆ ಇದ್ಯಾವ ಮೆಟೀರಿಯಲ್ ಬ್ರದರ್ ಭಯ?
ಇಷ್ಟಕ್ಕೆ ಓಪನ್ ಮಾಡ್ತೀವಿ.
ಇದು ಸಿಲ್ಕೇನಾ? ಆದ್ರೆ ಸಾಫ್ಟ್.
ಸಾಫ್ಟ್ ಸಾಫ್ಟ್
ಇದು ಬಂದು ಸಾಫ್ಟ್ ಸಿಲ್ಕ್ ತರ, ಈ ತರ ಈ ತರ ಬರ್ತದೆ. ಇದೂನು ಅಷ್ಟೇನೆ ಆರ್ನೂರು ರೂಪಾಯಿ, ಸಿಕ್ಸ್ ಹಂಡ್ರೆಡ್ ರುಪೀಸ್. ಈ ಸಿಲ್ಕ್ ಸೀರೆ ಏನಿದೆ ಅಲ್ವಾ, ಇವೆಲ್ಲಾನು ಆರ್ನೂರು ರೂಪಾಯಲ್ಲಿ ಸಿಗುವಂತದ್ದು ನಿಮ್ಗೆ. ಈ ಕಡೆ ಈ ಫ್ಯಾನ್ಸಿ ಸೀರೆ, ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಫ್ಯಾನ್ಸಿ ಸೀರೆ ಬರ್ತದಲ್ವಾ, ಇವೆಲ್ಲ ನಿಮ್ಗೆ ಎಂಟ್ನೂರು ರೂಪಾಯಿ ರೇಂಜ್ ಅಲ್ಲಿ ಸಿಗುವಂತದ್ದು ಈ ಸೀರೆ ಎಲ್ಲಾನು.
ಒಂದು ಪೀಸ್ ಓಪನ್ ಮಾಡಿ ತೊಂದರೆ ಇಲ್ಲ.
ಗನ್ನ ಇದ್ದದೆ ಅದು ಓರ್ತದೆ ನೋಡ್ರ.
ಹ್ಮ್.
ಇದಕ್ಕೆ ಪಿಂಕ್ ಬ್ಲೌಸ್,
ಹಾಂ, ಬ್ಲೌಸ್ ಫುಲ್ ಬರುತ್ತೆ.
ಬ್ಲೌಸ್ಗೂ ವರ್ಕ್ ಇದೆ. ಇವೆಲ್ಲಾನು ನಿಮ್ಗೆ ಆರ್ನೂರು ರೂಪಾಯಿ ರೇಂಜ್ ಅಲ್ಲಿ ಸಿಗುವಂತಹ ಸೀರೆ ಇವೆಲ್ಲಾನು. ಅದು ಚಂದ ಆರೆಂಜ್ ಕಲರ್ಸ್. ಇವೆಲ್ಲ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಸಿಗುವಂತ ಸೀರೆ. ಕೆಲವೊಂದು ಸೀರೆನ ಇಲ್ಲಿ ಹ್ಯಾಂಗ್ ಮಾಡಿದ್ದಾರೆ, ಆ ಕಡೆನೂ ಕೂಡ ಇದೆ. ಅವೆಲ್ಲಾನು ಆರ್ನೂರು ರೂಪಾಯಿ ರೇಂಜ್ ಅಲ್ಲಿ ಸಿಗುವಂತದ್ದು. ಬೈ, ಅದು ಫುಲ್ ಸ್ಟೋನ್ ಐತಲ್ಲ ಆ ಸೀರೆ, ಆ ಲಾಸ್ಟ್ ಪಿಂಕು ಸೆಕೆಂಡ್, ಹಾ ಹಾ ಎಸ್, ಆರ್ನೂರು.
ಯಾವುದು? ಹಾಂ, ಆರ್ನೂರು ಆರ್ನೂರು.
ಅದು ಚಂದ ಇತ್ತು ಪೀಸು ಅಲ್ಲ. ಹಾ ಎಸ್, ಇದಕ್ಕೆ ಫುಲ್ ಸ್ಟೋನ್ ಹಾಕಿದ್ದಾರೆ. ಇದೂ ಅಷ್ಟೇನೆ ಸಿಕ್ಸ್ ಹಂಡ್ರೆಡ್ ರುಪೀಸ್. ಅಲ್ಲಿವರೆಗೂ ಇದೆ. ಅಂದ್ರೆ ಕೆಲವೊಂದು ಸೀರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಹ್ಯಾಂಗ್ ಮಾಡಿರುವಂತದ್ದು. ಈ ಸೀರೆಗೂ ಆರ್ನೂರು ರೂಪಾಯಿ. ನನ್ನ ಹತ್ರ ಇದ್ರಲ್ಲೇ ಒಂದು ವೈಟ್ ಕಲರ್ ಸೀರೆ ಇದೆ ಅಲ್ವಾ, ಬಹಳಷ್ಟು ಜನ ಕೇಳ್ತಾ ಇದ್ರು ಎಲ್ಲಿ ತಗೊಂಡಿದ್ರಿ ಅಂತ. ಇಲ್ಲೂ ಕೂಡ ಇದೆ ನೋಡಿ ಕಲೆಕ್ಷನ್. ಸೇಮ್ ಬ್ಲೂ, ಈ ನೆವಿ ಬ್ಲೂ ಬ್ಲೌಸ್ ಬರ್ತದೆ ಇದಕ್ಕೆ, ಪಿಂಕ್ ಕಲರ್ ಸೀರೆ. ಇದರಲ್ಲಿ ಕಲರ್ಸ್ ಉಂಟಂತೆ, ಕೆಲವೊಂದು ಪೀಸ್ಗಳು ಮಾತ್ರ ಇದೆ. ಆ ಎಲ್ಲಾ ಕಲರ್ ಸಿಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಭಯ, ಇದನ್ನು ಇಟ್ಬಿಡಿ ಅಲ್ಲಿ. ಇವೆಲ್ಲ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಸಿಗ್ತದಲ್ವಾ. ಇದ್ರಲ್ಲೇನೆ ಇನ್ನ ಸ್ವಲ್ಪ ಕ್ವಾಲಿಟಿ ಬೇಕಂತಂದಲ್ಲಿ ನಿಮ್ಗೆ ಏಟ್ ಫಿಫ್ಟಿ ರುಪೀಸ್ಗೆ ಇದೆಯಂತೆ. ಕೆಲವೊಂದು ಬಟ್ಟೆ ಮಾತ್ರ ಡಿಸ್ಕೌಂಟ್ ಹಾಕಿರೋದ್ರಿಂದ ಡಿಸ್ಕೌಂಟ್ ಹಾಕಿರೋ ಬಟ್ಟೆನ ಅವರು ಹೊರಗಡೆ ಇಟ್ಟಿದ್ದಾರೆ, ನಿಮ್ಗೆ ಬಂದಿದ ತಕ್ಷಣ ತೋರಿಸ್ತಾರೆ. ಇದ್ರಲ್ಲಿ ನಾಲ್ಕು ಕಲರ್ ಇದೆ ಅಷ್ಟೇನೆ. ಈ ಪಿಕಾಕ್ ಡಿಸೈನ್ ಇದೆ ಅಲ್ವಾ, ನನ್ನ ಹತ್ರ ಸೇಮ್ ಇದೇ ಪ್ಯಾಟರ್ನ್ ಅಲ್ಲಿ ಒಂದು ವೈಟ್ ಸೀರೆ ಇದೆ, ಬಹಳಷ್ಟು ಜನ ಕೇಳ್ತಿರ್ತಾ ಇದ್ರಿ. ಇಲ್ಲೂನು ಕೂಡ ಅವೈಲಬಲ್ ಇದೆ, ತಗೊಳ್ಬಹುದು. ಇದು ಆರ್ನೂರಕ್ಕೆ. ಇನ್ನ ಚೂರ್ ಕ್ವಾಲಿಟಿ ಬೇಕಂತಂದ್ರೆ ಏಟ್ ಫಿಫ್ಟಿ ರೇಂಜ್ ಅಲ್ಲಿ ನೀವು ಖರೀದಿ ಮಾಡಬಹುದು. ಅವೆಲ್ಲ ಸಪ್ರೇಟ್ ಇಟ್ಟಿದ್ದಾರೆ. ನಿಮ್ಗೆ ಏಟ್ ಫಿಫ್ಟಿ ರೇಂಜ್ ಅಲ್ಲಿ ಸಿಗುವಂತಹ ಸೀರೆ, ಏಟ್ ಫಿಫ್ಟಿ ಹಾ ಏಟ್ ಫಿಫ್ಟಿ ರೇಂಜ್ ಅಲ್ಲಿ ಸಿಗುವಂತಹ ಸೀರೆ. ಇವೆಲ್ಲ ಸಾಫ್ಟ್ ಸಿಲ್ಕ್ ಸೀರೆ, ನಿಮ್ಗೆ ನೋಡಿದ್ರೇನೆ ಗೊತ್ತಾಗಬಹುದು ಸಾಫ್ಟ್ ಸಿಲ್ಕ್ ಸೀರೆ ಅಂತ. ಏಟ್ ಫಿಫ್ಟಿ ರೇಂಜ್ ಅಲ್ಲಿ ಇದೆ. ಇಲ್ಲಿ ಮೇಲ್ಗಡೆ ಫುಲ್ ಇರುವಂತದ್ದು.
ಇಲ್ಲ, ಅದನ್ನ ಪಿಂಕ್ ತನಕ ಲೈಫ್ ಅಷ್ಟೇ.
ಇಲ್ಲಿವರೆಗೂ. ಹಾ, ಇಲ್ಲಿವರೆಗೂ. ಇದರಲ್ಲಿ ನಿಮ್ಗೆ ಎಲ್ಲಾ ಕಲರ್ಸ್ ಕೂಡ ಸಿಗ್ತದೆ. ಹಾಗೇನೆ ಬೇರೆ ಬೇರೆ ಪ್ಯಾಟರ್ನ್ ಕೂಡ ಇದೆ ಇದರಲ್ಲಿ. ಏಟ್ ಫಿಫ್ಟಿನಲ್ಲಿ ಅಲ್ಲಿ ಸ್ವಲ್ಪ ಹ್ಯಾಂಗ್ ಮಾಡಿರುವಂತ ಸೀರೆ ತೋರಿಸ್ದೆ ಅಲ್ವಾ, ಅದ್ರಲ್ಲಿ ಇಷ್ಟು ಕಲರ್ಸ್ ಇದೆ ಏಟ್ ಫಿಫ್ಟಿ ರೇಂಜ್ ಅಲ್ಲಿ. ಇವೆಲ್ಲ ಸಾಫ್ಟ್ ಸಿಲ್ಕ್ ಸೀರೆ ನಿಮ್ಗೆ ಸಿಗುವಂತದ್ದು. ತುಂಬಾ ಚೆನ್ನಾಗಿದೆ, ಕಲರ್ ಮಾತ್ರ ಸಖತ್ತಾಗಿದೆ. ನಿಮ್ಗೆ ಇವಾಗ ನಾನು ಒಂದು ಪೀಸ್ ಅನ್ನ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ಏಟ್ ಫಿಫ್ಟಿ ರೇಂಜ್ ಅಲ್ಲಿ. ಫುಲ್ ಸೀರೆ ಹೀಗ್ ಬರ್ತದೆ. ಸ್ವಲ್ಪ ಹಾ, ಇದು ಬ್ಲೌಸ್ ಪೀಸಾ?
ಬ್ಲೌಸ್ ಈ ಸರ
ಇದು ಬಂದು ಸೆರ್ಗು, ಸೀರೆ ಸೆರ್ಗು. ಇದು ಬ್ಲೌಸ್ ಪೀಸು. ಪೂರ್ತಿ ಸೀರೆ ಈ ತರ ಪ್ಲೇನ್ ಬರ್ತದೆ, ಬಾರ್ಡರ್ ಇದೆ. ಸಾಫ್ಟ್ ಸಿಲ್ಕ್ ಸೀರೆ. ಆವಾಗ್ಲೇ ನಿಮ್ಗೆ ಪಿಕಾಕ್ ಡಿಸೈನ್ ಅಲ್ಲಿ ಸೀರೆ ತೋರಿಸಿದ್ದೆ ಅಲ್ವಾ, ಅದೇ ಸೇಮ್ ಮೆಟೀರಿಯಲ್ ಈ ಸೀರೆದು. ಆದ್ರೆ ಪಿಕಾಕ್ ಡಿಸೈನ್ ಇಲ್ಲ, ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಸೀರೆ ಸಿಗ್ತದೆ. ಸೆರ್ಗು, ಬ್ಲೌಸ್ ಪೀಸ್ ಪಿಂಕ್. ಸೀರೆನಲ್ಲಿ ನಿಮ್ಗೆ ಇಷ್ಟು ಕಲರ್ ಅವೈಲೇಬಲ್ ಇದೆ. ಗ್ರೀನು, ಇನ್ನ ಪಿಂಕು, ಪಿಸ್ತಾ colour, blue, grey colour, grey ಅಲ್ವಾ ರೀ?
ಹಾಂ ಹಾಂ
ಇದ್ರಲ್ಲಿ ನಿಮ್ಗೆ ಒಂದೇ ಕಲರ್ ಅಲ್ಲಿ ಎರಡ್ ಮೂರ್ ಪೀಸ್ ಬೇಕು ಅಂದ್ರೂ ಕೂಡ ಸಿಗ್ತದೆ. ಅಷ್ಟು ಸ್ಟಾಕ್ ಇದೆ ಅವ್ರ ಹತ್ರ.
ನೋಡಿ, ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಪೀಸ್.
ಆರ್ ಪೀಸ್
ಎಸ್.
ಇವೆಲ್ಲ ನಿಮ್ಗೆ ಏಟ್ ಫಿಫ್ಟಿನಲ್ಲೇ ಸಿಗತ್ತೆ. ಪ್ಯಾಟರ್ನ್ ಸೇಮ್ ಇದೆ, ಇದ್ರ ಮೇಲ್ಗಡೆ ಇರುವ ಡಿಸೈನ್ ಮಾತ್ರ ಬೇರೆ. ಸೀರೆ ಕ್ಲಾತ್ ಎಲ್ಲ ಸೇಮೇ ಇರ್ತದೆ. ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ. ಇವಾಗ ನೋಡಬಹುದು ನೀವು ಇಲ್ಲಿ green, pink, yellow, red, blue, ಪಿಸ್ತಾ, ರಾಮ ಗ್ರೀನ್, ಸಾಕಷ್ಟು ಕಲರ್ಸ್ ಇದೆ. ಇವೆಲ್ಲ ಏಟ್ ಫಿಫ್ಟಿ ಏಟ್ ಫಿಫ್ಟಿನಲ್ಲಿ ಸಿಗುವಂತಹ ಸೀರೆ.
ಏಟ್
ಅಂದ್ರೆ eight fifty fix rate, fix rate.
fix fix fix. ಹ್ಞೂ ಇದಕ್ಕೆ ಮತ್ತೆ ಡಿಸ್ಕೌಂಟ್ ಇಲ್ಲ, ಫಿಕ್ಸ್ ಪ್ರೈಸ್.
ಇವೆಲ್ಲ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಸಿಗೋದಿಲ್ಲ, ಫಿಕ್ಸ್ ರೇಟು. ಇದ್ರ ಬೆಲೆ ಬಂದು ಸಾವಿರದ ಎರಡ್ನೂರ ಚಿಲ್ಲರೆ. ಆದ್ರೆ ನಿಮ್ಗೆ ಇವಾಗ ಡಿಸ್ಕೌಂಟ್ ಅಲ್ಲಿ ಏಟ್ ಫಿಫ್ಟಿಗೆ ಸಿಗ್ತಾ ಇರುವಂತದ್ದು. ಡಿಸ್ಕೌಂಟ್ ಹಾಕಿರೋದ್ರಿಂದ ಮತ್ತೆ ನೀವು ಬಾರ್ಗೇನ್ ಮಾಡೋ ಹಾಗಿಲ್ಲ.
ನೀವು ಇಲ್ಲೇನೆ ಬಂದು ಕ್ಲಾತ್ ಎಲ್ಲ ಮುಟ್ಟಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಸೀರೆ ಹೇಗಿದೆ ಅಂತ ಹೇಳ್ಬಿಟ್ಟು. ಇನ್ನ ಈ ಸೀರೆ ಈ ಸೀರೆ ಇವಾಗ ಬಹಳ ಟ್ರೆಂಡಿಂಗ್ ಅಲ್ಲಿ ಇದೆ. ನಾನು ಕೂಡ ಸಾಕಷ್ಟು ಕಡೆ ನೋಡಿದೀನಿ. ಇದ್ರದ್ದು ಬೆಲೆ ಸಾವಿರದ ಒಂದೂರ ತೊಂಬತ್ತೈದು ರೂಪಾಯಿ. ಆದ್ರೆ ಇವಾಗ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಏಟ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದಾರೆ ಈ ಸೀರೆನ. ತುಂಬಾ ಚೆನ್ನಾಗಿದೆ ಏಟ್ ಫಿಫ್ಟಿ ರುಪೀಸ್ ಸೀರೆ. ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ, ಹಾಗೇನೆ ಬೇರೆ ಬೇರೆ ತರ ಡಿಸೈನ್ಸ್ ಇದೆ. ಬನ್ನಿ ಇವಾಗ ನೋಡುವ ಒಮ್ಮೆ. ಇದು ಬಂದು ಗೋಲ್ಡನ್ ಯೆಲ್ಲೋ, ಗೋಲ್ಡ್ ಅಲ್ಲಿ ಒಂಥರ ಯೆಲ್ಲೋ ಕಲರ್ ಇದೆ. ಗ್ರೀನ್ ಕಲರ್ ಸೆರಗ್ ಬರ್ತದೆ, ಹಾಗೇನೆ green colour blouse piece. Full ಸೀರೆ ಈ ತರ ಇದೆ. ಇದ್ರ ಮೇಲ್ಗಡೆ ಈ ತರ ದೊಡ್ಡ ದೊಡ್ಡದಾಗಿ ಬುಟ್ಟ ಹಾಕಿದ್ದಾರೆ. ಇದು ಬಂದು ಬ್ಲೌಸ್ ಪೀಸು. ಬ್ಲೌಸ್ ಪೀಸ್ ಈ ತರ ಬುಟ್ಟ ಬುಟ್ಟ ಇದೆ ಬ್ಲೌಸ್ ಪೀಸ್ ಮೇಲೆ. Green colour blouse piece, green colour border. ಬಟ್ಟೆ ಕೂಡ ತೀರಾ ಸಾಫ್ಟ್ ಇದೆ. ಇದ್ರ ಬೆಲೆ ಬಂದು ಏಟ್ ಫಿಫ್ಟಿ ರುಪೀಸ್. ಇದರಲ್ಲಿ ಸಾಕಷ್ಟು ಕಲರ್ ಇದೆ, ಹಾಗೇನೆ ಸಾಕಷ್ಟು ಬೇರೆ ಬೇರೆ ತರ ಡಿಸೈನ್ಸು ಕೂಡ ಇದೆ. ಒಮ್ಮೆ ಹಾಗೆ ನೋಡ್ಕೊಂಡ್ ಬನ್ನಿ.
ಸೆಕೆಂಡ್
ಹಾಗೆ ನಾನು ಸೀರೆ ತೋರಿಸ್ತಾ ಇದ್ದೆ ಅಲ್ವಾ, ಇದ್ರಲ್ಲೇನೆ ಬೇರೆ ತರ ಪ್ಯಾಟರ್ನ್ ಬರ್ತದೆ. ಇದು ಬಂದು ಕ್ವಾಲಿಟಿ ಸೇಮೇನೆ, ಪ್ಯಾಟರ್ನ್ ಮಾತ್ರ ಬೇರೆ. ಇದಕ್ಕೂ ಏಟ್ ಫಿಫ್ಟಿ ರುಪೀಸ್. ಇವಾಗ ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ನೀವು ನೋಡಬಹುದು. ಒಂದಕ್ಕಿಂತ ಒಂದು ಕಲರ್ ಡಿಫ್ರೆಂಟ್ ಆಗಿದೆ. ಹಾಗೇನೆ ಇವಾಗೆಲ್ಲ ಟ್ರೆಂಡ್ ಅಲ್ಲಿ ಇದೆ ಅಲ್ವಾ, ಸಾಫ್ಟ್ ಸೀರೆಗೆ ಈ ತರ ಡಿಸೈನರ್ ಬ್ಲೌಸ್ ಬರುವಂತದ್ದು. ಇಲ್ಲಿ ನೀವು ಕ್ಯಾಟ್ಲಾಗ್ ಅಲ್ಲಿ ಏನ್ ನೋಡ್ತಾ ಇದ್ದೀರಿ ಅಲ್ವಾ, ಅದೇ ತರ ಬರ್ತದೆ. ಈ ಸಿಂಪಲ್ ಸೀರೆಗೆ ಡಿಸೈನರ್ ಬ್ಲೌಸು ಇವಾಗ ತೀರಾ ಟ್ರೆಂಡ್ ಅಲ್ಲಿ ಇದೆ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ, ಹಾಗೇನೆ ಯಾವ ತರ ಡಿಸೈನ್ಸ್ ಇದೆ ಅಂತ ಇವಾಗ ನೋಡ್ಕೊಂಡ್ ಬರೋಣ. ನಾನಿವಾಗ ಒಂದ್ ಸೀರೆನ ತೋರಿಸ್ತೀನಿ. ಈ ತರ ಸಿಂಪಲ್ ಸೀರೆ, ಇದಕ್ಕೆ
ಬನ್ನಿ.
ಕುಚ್ಚು ಕೂಡ ಇದೆ ಈ ಸೀರೆಗೆ. ಹಾಗೇನೆ ಡಿಸೈನರ್ ಬ್ಲೌಸ್ ಪೀಸ್ ಬರುವಂತದ್ದು ಈ ತರ. ಇದಕ್ಕೆ ಸೊಂಟಕ್ಕೆ ಪಟ್ಟಿ ಕೂಡ ಕೊಟ್ಟಿರ್ತಾರೆ. ಇವಾಗೆಲ್ಲ ಟ್ರೆಂಡ್ ಅಲ್ಲಿ ಇದೆ ಇದು. Eight fifty nine hundred range ಅಲ್ಲಿ ಇರುವಂತಹ ಸೀರೆ. ಇದ್ರಲ್ಲೂ ಅಷ್ಟೇನೆ ಕಲರ್ಸ್ ಇದೆ, ಚೆನ್ನಾಗಿದೆ ಈ ಕಲರ್ಸ್ ಎಲ್ಲಾನು. ಆರ್ ಕಲರ್ಸ್ ಸಿಗ್ತದೆ ನಿಮ್ಗೆ. ಆರ್ ಬ್ಲೌಸ್ ಪೀಸು ಕಲರ್ ಬೇರೆ ಬೇರೆ ಬರ್ತದೆ. ಸೀರೆನೂ ಅಷ್ಟೇನೆ. ಪ್ರತಿಯೊಂದು ಈ ತರ ಡಿಸೈನರ್ ಬ್ಲೌಸು ಸಿಂಪಲ್ ಸೀರೆ ಬರ್ತದಲ್ವಾ, ಇದರಲ್ಲಿ ಸಾಕಷ್ಟು ಬೇರೆ ಬೇರೆ ತರ ಪ್ಯಾಟರ್ನ್ ಇದೆ ಸೀರೆನಲ್ಲಿ. ಇದರಲ್ಲಿ ನಿಮ್ಗೆ ಸಿಕ್ಸ್ ಪೀಸ್ ಅವೈಲೇಬಲ್ ಇದೆಯಂತೆ. ಕೆಲವೊಂದು ಬಟ್ಟೆ ಮಾತ್ರ ಲಿಮಿಟೆಡ್ ಸ್ಟಾಕ್ ಇರುವಂತದ್ದು, ಇನ್ನ ಕೆಲವೊಂದು ಸಾಕಷ್ಟು ಸ್ಟಾಕ್ ಇದೆ ಅಂತೆ ಬಟ್ಟೆ. ಇದೂನು ಅಷ್ಟೇನೆ ಡಿಸೈನರ್ ಬ್ಲೌಸು ಸಿಂಪಲ್ ಸೀರೆ ಬರುವಂತದ್ದು. ಆದ್ರೆ ಸ್ವಲ್ಪ ಕ್ವಾಲಿಟಿ ಸೇಮ್ ಉಂಟು, ಆದ್ರೆ ಪ್ಯಾಟರ್ನ್ ಸ್ವಲ್ಪ ಬೇರೆ ಇದೆ. ಇದ್ರ ಬೆಲೆ ಸೇಮ್ ಏಟ್ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ಒಳಗಡೆ.
ಸೇಮ್
ಕ್ಯಾಟ್ಲಾಗ್ ಇಲ್ಲಿ ನೋಡಬಹುದು. ಇದು ಬಂದು ನೆಟ್ಟೆಡ್ ಬ್ಲೌಸ್ ಪೀಸು, ಹಾಗೇನೆ ಸೊಂಟಕ್ಕೆ ಹಾಕೋದಕ್ಕೆ ಬೆಲ್ಟ್ ಕೂಡ ಇದೆ. ಇದು ಅದನ್ನು ಸ್ವಲ್ಪ ಚೇಂಜ್ ಇದೆ. ಅಂದ್ರೆ ಇದಕ್ಕೆ ನೆಟ್ಟೆಡ್ ಬ್ಲೌಸ್ ಬರುವಂತದ್ದು, ಅದಕ್ಕೆ ಸ್ವಲ್ಪ ಸಿಲ್ಕ್ ಅಲ್ಲಿ ಬರ್ತದೆ, ಆದ್ರೆ ಎಂಬ್ರಾಯ್ಡರಿ ಇದೆ.
ಸಿಲೆಕ್ಟ್
ಇದ್ರಲ್ಲೂ ಅಷ್ಟೇನೆ ಸಿಕ್ಸ್ ಕಲರ್ ಇದೆಯಂತೆ. ಇದು ಬಂದು ಮೂರನೇ ವೆರೈಟಿ. ಮೊದ್ಲಿಗೆ ನಾನು ತೋರಿಸಿದ್ದೆ ಅಲ್ವಾ, ಅದಕ್ಕೆ ಸಿಲ್ಕ್ ಬ್ಲೌಸ್ ಬರ್ತದೆ. ಎರಡನೇದಾಗಿ ತೋರಿಸಿರುವಂತದಕ್ಕೆ ನೆಟ್ಟೆಡ್ ಬ್ಲೌಸ್ ಬರ್ತದೆ. ಇದಕ್ಕೂ ಸಿಲ್ಕ್ ಬ್ಲೌಸೇ ಬರ್ತದೆ, ಆದ್ರೆ ಸೀರೆ ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಇದೆ. ಒಂದ್ ಪೀಸ್ ಅನ್ನು ನಾನಿಲ್ಲಿ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಕ್ಯಾಟ್ಲಾಗ್ ಅಲ್ಲಿ ನೀವ್ ಏನ್ ನೋಡ್ತೀರಿ ಸೇಮ್ ಇದೇ ತರನೇ ಬರುವಂತದ್ದು. ಇದಕ್ಕೂ ಅಷ್ಟೇನೆ ಬೆಲ್ಟ್ ಇದೆ, ಈ ತರ ಬ್ಲೌಸ್ ಪೀಸು. ಸೀರೆ ಸ್ವಲ್ಪ ಇದಕ್ಕೂ ಕುಚ್ಚ ಹಾಕಿದ್ದಾರೆ. ಫುಲ್ ಪ್ಲೇನ್ ಸೀರೆ, ಡಿಸೈನರ್ ಬ್ಲೌಸ್. ಏಟ್ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ಒಳಗಡೆ ಸಿಗುವಂತಹ ಸೀರೆ ಇವೆಲ್ಲಾನು. ಕೆಲವೊಂದು ಹೊಸ ಹೊಸ ಡಿಸೈನ್ ಇರೋದ್ರಿಂದ ಕೆಲವೊಂದಕ್ಕೆ ಏಟ್ ಫಿಫ್ಟಿ, ಕೆಲವೊಂದಕ್ಕೆ ಸ್ವಲ್ಪ ಕಾಸ್ಟ್ಲಿ ಇದೆ. ಈ ತರ ಫುಲ್ ಸ್ಲೀವ್ಸಿಗೂ ವರ್ಕ್ ಬರ್ತದೆ. ಇವಾಗೇನ್ ನಾನು ತೋರಿಸ್ದೆ ಅಲ್ವಾ ಪ್ಲೇನ್ ಸೀರೆ ಡಿಸೈನರ್ ಬ್ಲೌಸ್, ಇದ್ರಲ್ಲಿ ಐದನೇ ವೆರೈಟಿ ನಿಮ್ಗೆ ತೋರಿಸ್ತಾ ಇದ್ದಾರೆ. ಇದಕ್ಕೂ ಸೇಮ್ ಅಷ್ಟೇನೆ ಏಟ್ ಫಿಫ್ಟಿಯಿಂದಾನೇ ಸ್ಟಾರ್ಟ್ ಆಗುವಂತದ್ದು. ಇದ್ರಲ್ಲೂ ಐದು ಆರ್ ಕಲರ್ ಇದೆ. ಡಿಸೈನರ್ ಬ್ಲೌಸು, ಹಾಗೇನೆ ಸೊಂಟಕ್ಕೆ ಬೆಲ್ಟ್ ಬರ್ತದೆ, ಜೊತೆ ಪ್ಲೇನ್ ಸೀರೆ. ಈ ಕ್ಯಾಟ್ಲಾಗ್ ಅಲ್ಲಿ ನೀವೇನ್ ನೋಡ್ತಿದ್ದೀರಿ ಅಲ್ವಾ ಡಿಸೈನರ್ ಬ್ಲೌಸ್ ಅನ್ನ, ಇದೇ ತರ ಸೇಮ್ ಬರ್ತದೆ. ನಾನು ಇಲ್ಲಿ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗೆಲ್ಲ ಕುಂಕುಮಕ್ಕೆ ಬ್ಲೌಸ್ ಪೀಸ್ ಕೊಡೋರಿಗೆ ಇಲ್ಲಿ ಬ್ಲೌಸ್ ಪೀಸ್ ಕೂಡ ಸಿಗ್ತದೆ. ಇವೆಲ್ಲ ಒನ್ ಮೀಟರ್ ಬರ್ತದೆ. ಪರ್ ಬ್ಲೌಸ್ ಪೀಸ್ ನಿಮ್ಗೆ ನಲ್ವತ್ತೈದು ರೂಪಾಯಿ, ಒಂದು ಬ್ಲೌಸ್ ಪೀಸಿಗೆ ನಲ್ವತ್ತೈದು ರೂಪಾಯಿ. ಇದರಲ್ಲಿ ಕಡಿಮೆದು ಕೂಡ ಇದೆ, ಇಲ್ಲ ಅಂತ ಅಲ್ಲ. ಒನ್ ಮೀಟರ್ ಇರೋದ್ರಿಂದ ಫಾರ್ಟಿ ಫೈವ್ ರುಪೀಸ್. ಬಾರ್ಗೇನ್ ಇಲ್ವಂತೆ ಆಲ್ರೆಡಿ ಹೇಳಿದ್ದಾರೆ. ಭಯ ಇದೇನ್ ಒನ್ ಮೀಟರ್ ಐತೆ, ಕ್ವಾಲಿಟಿ ಒಳ್ಳೆ ಅದೇ, ಸೂಪರ್ ಅದೇ ಕ್ವಾಲಿಟಿ. ಇದ್ರಲ್ಲಿ ನಿಮ್ಗೆ ತುಂಬಾ ಡಿಸೈನ್ಸ್ ಇದೆ, ಇಲ್ಲೆಲ್ಲ ಜೋಡಿಸಿದ್ದಾರೆ, ನೀವು ನೋಡ್ತಾ ಬರ್ಬಹುದು. ಇವೆಲ್ಲ ಫಾರ್ಟಿ ಫೈವ್ ರುಪೀಸ್. ಇದಕ್ಕೆ ಇದಕ್ಕೆ ಬಂದು ಟ್ವೆಂಟಿ ಫೈವ್ ರುಪೀಸ್ ಅಂತ ಇವಾಗ ತೋರಿಸ್ತಾ ಇದ್ದಾರೆ.
ಇಪ್ಪತ್ತೈದು.
ನೀವು ಇಲ್ಲಿ ನೋಡ್ತಾ ಇರ್ಬೋದು. ಪ್ಯಾಕೆಟ್ ಅಲ್ಲಿ ಬರ್ತದಲ್ವಾ ಬ್ಲೌಸ್ ಪೀಸು.
Mobile blouse piece
ಹಾ, ಒಂದು ಬ್ಲೌಸ್ ಪೀಸ್ಗೆ ಟ್ವೆಂಟಿ ಫೈವ್ ರುಪೀಸ್ ಅಂತ ಇದು.
ಇದು ಬಂದು ಹತ್ತು ರೂಪಾಯಿ. ಹತ್ತು ರೂಪಾಯಿಂದ ನಿಮ್ಗೆ ಇಲ್ಲಿ ಬ್ಲೌಸ್ ಪೀಸ್ ಸ್ಟಾರ್ಟ್ ಆಗ್ತದೆ. ಹತ್ತು ರೂಪಾಯಿಂದ ಮುನ್ನೂರು ರೂಪಾಯಿವರೆಗೂ ಬ್ಲೌಸ್ ಪೀಸ್ ಇದೆಯಂತೆ. ಇವಾಗ ನೋಡ್ತಾ ಹೋಗುವ ಯಾವ ಎಷ್ಟೆಲ್ಲ ಅಂದ್ರೆ varieties ಇದೆ ಅಂತ ಬನ್ನಿ ನೋಡ್ಕೊಂಡ್ ಬರುವ.
Eighty five ninety
ಇದು ಬಂದು seventy five rupees blouse piece, ಎಪ್ಪತ್ತೈದು ರೂಪಾಯಿ. ಇದು ಬಂದು ನೂರ ಐವತ್ತು ರೂಪಾಯಿ ಬ್ಲೌಸ್ ಪೀಸು. ಇವೆಲ್ಲ ಪ್ಯೂರ್ ಕಾಟನ್ ಆದ್ರಿಂದ ಒನ್ ಫಿಫ್ಟಿ ರುಪೀಸ್ ಅಂತೆ. ಇವೆಲ್ಲ ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ, ಹಾಗಾಗಿ ಇವೆಲ್ಲ ನಿಮ್ಗೆ ಒನ್ ಫಿಫ್ಟಿ ರುಪೀಸ್ಗೆ ಸಿಗುವಂತದ್ದು.
ಇದು ವೆಲ್ವೆಟ್.
ಇದು ಬಂದು ವೆಲ್ವೆಟ್ ಬ್ಲೌಸು. ಇವಾಗೆಲ್ಲ ವೆಲ್ವೆಟ್ ಬಟ್ಟೆಯಿಂದ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸ್ಕೊಳ್ತಾರೆ. ಒನ್ ಫಿಫ್ಟಿ ರುಪೀಸ್ ಇದು. ಹಂಡ್ರೆಡ್ ರುಪೀಸ್ ಇದಕ್ಕೆ, ಈ ಬ್ಲೌಸ್ ಪೀಸ್ಗೆ ಒಂದಕ್ಕೆ ಪರ್ ಪೀಸ್ ಹಂಡ್ರೆಡ್ ರುಪೀಸ್, ಪ್ಯಾಕೆಟಿಗಲ್ಲ. ಇವೆಲ್ಲ ನಿಮ್ಗೆ ಎಂಬತ್ತೈದು ರೂಪಾಯಿಗೆ ಸಿಗುವಂಥದ್ದು. ಬಾಕ್ಸ್ ಎಲ್ಲ ಪರ್ ಪೀಸ್ ನಿಮ್ಗೆ ಏಯ್ಟಿ ಫೈವ್ ರುಪೀಸು.
ಒನ್ ಮೀಟರ್
ಕ್ವಾಲಿಟಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಲ್ಲ ಒಂದ್ ಮೀಟರ್ ಬರ್ತದೆ, ಎಂಬತ್ತೈದು ರೂಪಾಯಿ. ಇದು ಬಂದು ಚಿಕನ್ ಕರಿ ಬ್ಲೌಸ್ ಪೀಸು. ಇದಕ್ಕೆ ಒಂದು ಪೀಸಿಗೆ ಒನ್ ಫಿಫ್ಟಿ ರುಪೀಸು. ಇದು ಬಂದು ಪ್ಯೂರ್ ಕಾಟನ್, ಕ್ಲಾತ್ ಬಗ್ಗೆ ಮಾತ್ರ ಮಾತೇ ಇಲ್ಲ.
ಮೀಟರ್ ಅಂದರೆ ಒನ್ ಮೀಟರ್ ಪಕ್ಕ.
ಒನ್ ಮೀಟರ್ ಬರ್ತದೆ. ನೀವು ತುಂಬಾ ದಪ್ಪ ಇದ್ದೀರಿ ಅಂತಂದ್ರೂ ಕೂಡ ಒನ್ ಮೀಟರ್ ಸಾಕಾಗ್ತದೆ ಬ್ಲೌಸ್ ಪೀಸು. ಇದರಲ್ಲಿ ನಿಮ್ಗೆ ಇಪ್ಪತ್ತೈದು ಕಲರ್ಸ್ ಸಿಗ್ತದೆ, ಟ್ವೆಂಟಿ ಫೈವ್ ಕಲರ್ಸ್ ಇದೆ. ಫಿಫ್ಟಿ ರುಪೀಸ್ಗೆ ಸಿಗುವಂತದ್ದು ಇದು. ಇದು ಬಂದು ಒಂದಕ್ಕೆ ಅರವತ್ತೈದು ರೂಪಾಯಿ. ಫುಲ್ ಗೋಲ್ಡನ್ ಕಲರ್ ಸೆಟ್ ಇದು. ಇದರಲ್ಲಿ ಸ್ವಲ್ಪ ಬೇರೆ ಬೇರೆ ಪ್ಯಾಟರ್ನ್ ಇದೆ, ಬೇರೆ ಬೇರೆ ಡಿಸೈನ್ಸ್ ಇದೆ ಇದರಲ್ಲಿ ನೋಡ್ಬೋದು. ಒಂದಕ್ಕೆ ಅರವತ್ತೈದು ರೂಪಾಯಿ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಒಳ್ಳೆ ಅದೇ ಕ್ವಾಲಿಟಿ.
ಇದು ಒನ್ ತರ್ಟಿ.
ಇದು ಒನ್ ತರ್ಟಿ ಫೈವ್ ಅಂತೆ, ಒಂಥರ ಸಿಲ್ಕ್ ಅಲ್ಲಿ ಬರ್ತದೆ ಇದು ಬಂದು.
ಗ್ರೀನ್ ಎಲ್ಲ ಉಂಟು ಬರುತ್ತೆ.
ಇದರಲ್ಲಿ ನಿಮ್ಗೆ ಸಾಕಷ್ಟು ಕಲರ್ಸ್ ಇದೆ ಈ ಸಿಲ್ಕ್ ಅಲ್ಲಿ. ಗೋಲ್ಡು, ಯೆಲ್ಲೋ, ಇನ್ನ ಏನ್ ಹೇಳ್ತೀವಿ ನಾವು ಸಿಲ್ವರ್ ಕಲರು ಎಲ್ಲಾನು. ಆರ್ನೂರ ಐವತ್ತು ರೂಪಾಯಿ ಸೀರೆ, ಡಿಸೈನರ್ ಬ್ಲೌಸು. ಆವಾಗಲೇ ನಾನು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಸೀರೆ ತೋರಿಸಿದ್ದಲ್ವಾ, ಆಫರ್ ಬಿಟ್ಟಿದ್ದಾರೆ ಅಂತ. ಆಫರ್ ಇರುವಂತಹ ಸೀರೆ ಎಲ್ಲಾನು ಇಲ್ಲಿ ನಿಮ್ಗೆ ಜೋಡಿಸಿದ್ದಾರೆ. ಮತ್ತೆ ಒಳಗಡೆ ಉಂಟಾ ಸ್ಟಾಕು? ಇಷ್ಟೇನಾ? ಆರ್ನೂರು ರೂಪಾಯಿದು. ಈ ಸಿಕ್ಸ್ ಹಂಡ್ರೆಡ್ ರುಪೀಸ್ ಎಲ್ಲ ಸೀರೆನ ಇಲ್ಲಿ ಜೋಡಿಸಿರುವಂತದ್ದು. ಇದ್ ಬಿಟ್ಟು ಹೊಸ ಹೊಸದಾಗಿ ನ್ಯೂ ಪ್ಯಾಟರ್ನ್ ಇದೆ, ಬಾರ್ಡರ್ ಸೀರೆ, ಸಿಲ್ಕ್ ಸೀರೆಯಲ್ಲಿ ಎಲ್ಲಾನು. ಅವೆಲ್ಲ ತೋರ್ಸೋದಕ್ಕೆ ಹೋಗ್ಲಿಲ್ಲ. ಡಿಸ್ಕೌಂಟ್ ಇರುವಂತದ್ದನ್ನ ಮಾತ್ರ ನಾವಿಲ್ಲಿ ನಿಮ್ಗೆ ಸೀರೆನ ತೋರಿಸಿರುವಂತದ್ದು. ತ್ರೀ ಫಿಫ್ಟಿ ರುಪೀಸ್ ಸೀರೆ ಇವೆಲ್ಲಾನು, ಸಾಫ್ಟ್ ಸಿಲ್ಕ್ ಸೀರೆ. ಡೈಲಿ ವೇರ್ಗೆ ಅಥವಾ ಡೈಲಿ ಎಲ್ಲಾದ್ರೂ ಆಚೆ ಹೋಗೋರಿಗೆಲ್ಲ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸಾಕಷ್ಟು ಕಲರ್ಸ್ ಕೂಡ ಇದೆ, ನೀವು ನೋಡ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ. ಇವೆಲ್ಲ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಸಿಗೋದಿಲ್ಲ, ಫಿಕ್ಸ್ ರೇಟು. ನೀವು ಇಲ್ಲಿ ಬಂದು ವಿಚಾರಿಸಿ ಯಾವ್ದೆಲ್ಲ ಬಟ್ಟೆ ಮೇಲೆ ಡಿಸ್ಕೌಂಟ್ ಇದೆ ಅಂತ ನೋಡ್ಬಿಟ್ಟು ನೀವು ಬಟ್ಟೆನ ಖರೀದಿ ಮಾಡಿ. ಈ ಆರ್ನೂರು ರೂಪಾಯಿ ರೇಂಜ್ ಅಲ್ಲಿ ಇವಾಗ ಡಿಸ್ಕೌಂಟ್ ನಡೀತಾ ಇರುವಂತಹ ಸೀರೆನ ನಾನು ತೋರಿಸಿದ್ದೆ ಅಲ್ವಾ, ಅದ್ರಲ್ಲಿ ನಿಮ್ಗೆ ಒಂದೇ ಡಿಸೈನ್ ಅಲ್ಲಿ ಎರಡ್ ಕಲರ್ ಬೇಕು, ಮೂರ್ ಕಲರ್ ಬೇಕು ಅಂತಂದ್ರೆ ಸಿಗೋದು ಕಷ್ಟ ಆಗ್ತದೆ. ಯಾಕೆಂತಂದ್ರೆ ಲಿಮಿಟೆಡ್ ಇದೆ ಅದು ಸ್ಟಾಕ್ ಬಂದು. ಒಂದು ಮುನ್ನೂರು ಸೀರೆ ಇರಬಹುದಾ?
ಹಾಂ,
ಹಾ, ಒಂದು ತ್ರೀ ಹಂಡ್ರೆಡ್ ಸೀರೆ ಇರಬಹುದು. ಹಾಗಾಗಿ ನೀವು ಬೇಗನೆ ಬಂದ್ರೆ ಒಳ್ಳೊಳ್ಳೆ ಸೀರೆನ ಆಯ್ಕೆ ಮಾಡ್ಕೊಳ್ಬಹುದು. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ. ಆರ್ನೂರು ರೂಪಾಯಿಗೆ ಆ ತರ ಸಿಲ್ಕ್ ಸೀರೆನ ನಿಮ್ಗೆ ಎಲ್ಲೂ ಕೂಡ ಕೊಡೋದಿಲ್ಲ. ತುಂಬಾ ಚೆನ್ನಾಗಿದೆ, ಜೊತೆ ಸ್ಟೋನ್ ವರ್ಕ್ ಇದೆ ಕೆಲವೊಂದು ಸೀರೆ ಮೇಲೆ. ಖಂಡಿತ ಒಮ್ಮೆ ವಿಸಿಟ್ ಮಾಡಿ.
ಈಗ ನಿಮ್ಮ ಮನೆ ಹತ್ರ ಬಂದಿದೆ ಅಲ್ಲ?
ದೀಪಾವಳಿ ಸೇಲ್. ಹಾ ರೀ, ಅವರು ದುಬೈಯಿಂದ ಬಂದಿದ್ರು ದೀಪಾವಳಿ ಸೇಲ್ ಹೇಳಿದ್ರು ಅವರೆಲ್ಲ ಹೋಗಿದ್ವಿ ಅಂತ.
ಹಾಂ.
ಅವರು ದುಬೈಯಿಂದ ಬಂದಿದ್ರಂತೆ. ಆ ತರ
ನಾವು ಒಂದು ಮೆಮೊರಿ ಒಂದು ಬ್ಯಾಗಲ್ಲಿ ಇಟ್ಟಿದ್ದೇವೆ.
ಈ ಸ ಈ ಸಾರಿನೂ ಒಳ್ಳೆ ಸೇಲ್ ಆಗ್ಲಿ ಭಯ್ಯ, ಒಳ್ಳೇದಾಗ್ಲಿ. ಯಾವ್ದೆಲ್ಲ ಸೀರೆ ಮೇಲೆ ಡಿಸ್ಕೌಂಟ್ ಇದೆ ಅಂತ ನಾನು ಈಗಾಗ್ಲೇ ವಿಡಿಯೋ ಮಾಡಿದೀನಿ, ನೀವೆಲ್ಲರೂ ಕೂಡ ನೋಡಿದೀರಿ ಅಂತ ಅನ್ಕೊಂಡಿದೀನಿ. ಎಲ್ಲಾ ಸೀರೆಗಳ ಮೇಲೆ ಡಿಸ್ಕೌಂಟ್ ಇಲ್ಲ, ಕೆಲವೊಂದು ಸೀರೆಗಳ ಮೇಲೆ ಮಾತ್ರ ಅವರು ಡಿಸ್ಕೌಂಟ್ ಬಿಟ್ಟಿದ್ದಾರೆ, ಹಾಗೆ ಹೊರಗಡೆ ಇಟ್ಟಿದ್ದಾರೆ. ನೀವು ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಓಪನ್ ಮಾಡಿ ನೋಡ್ಕೊಂಡ್ ನೋಡ್ಕೊಂಡು ಬರಬಹುದು. ಅದಲ್ದೇನೆ ಅವ್ರ ಹತ್ರ ಈ ಕಾಂಚೀವರಂ, ಬನಾರಸ್ ಸಿಲ್ಕ್ ಅವೆಲ್ಲ ಸಿಗ್ತದೆ. ಅವೆಲ್ಲ ವಿಡಿಯೋ ಮಾಡೋದಕ್ಕೆ ನಾನು ಹೋಗ್ಲಿಲ್ಲ. ಆಫರ್ ಇರುವಂತದ್ ಮಾತ್ರ ನಾವು ವಿಡಿಯೋ ಮಾಡಿರುವಂತದ್ದು. ಲಾಸ್ಟ್ ಟೈಮ್ ನಾನು ದೀಪಾವಳಿನಲ್ಲಿ ವಿಡಿಯೋ ಮಾಡಿದ್ದೆ, ಆವಾಗ ಬಹಳ ಚೆನ್ನಾಗಿ ಸೇಲ್ ಆಗಿತ್ತಂತೆ, ಅವರು ತುಂಬಾ ಖುಷಿ ಪಟ್ರು. ನಿಮ್ಮೆಲ್ಲರಿಗೂ thank you so much ಸ್ನೇಹಿತರೆ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.